ವಿನಾಯಕ ದಾಮೋದರ ಸಾವರ್ಕರ್ ಅಖಂಡ ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದಂತಹ ಮಹಾನ್ ಹೋರಾಟಗಾರ. ಅವರ ಜೀವನ ಚರಿತ್ರೆಯನ್ನ ಸರಿಯಾಗಿ ಓದಿದವರು ಮಾತ್ರ ಸಾವರ್ಕರ್ ದೇಶದ ಸ್ವಾತಂತ್ರ್ಯ ಹೋರಾಟಕ್ಕೆ ಏನ್ ಕೊಡುಗೆಯನ್ನ ನೀಡಿದ್ದಾರೆ ಎಂದು ಪ್ರಶ್ನಿಸಲು ಸಾಧ್ಯ. ಅವರನ್ನ ಸರಿಯಾಗಿ ತಿಳಿದವರಿಗೆ ಈ ಪ್ರಶ್ನೆ ಬರಲು ಸಾಧ್ಯವೇ ಇಲ್ಲ ಎಂದು ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಕಲ್ಲಡ್ಕ ಪ್ರಭಾಕರ್ ಭಟ್ ಹೇಳಿದರು. ಪುತ್ತೂರಿನ ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ ನೂತನವಾಗಿ ನಿರ್ಮಿಸಲಾದ ಸಾವರ್ಕರ್ ಸಭಾಭವನದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಶನಿವಾರ ಅವರು ಮಾತನಾಡಿದರು. ಸಾವರ್ಕರ್ ದೇಶದ ಪರ ಹೋರಾಟಕ್ಕಾಗಿ 14 ವರ್ಷ ಕಠಿಣ ಜೈಲು ಶಿಕ್ಷೆಯನ್ನ ಅನುಭವಿಸಿದವರು. ಇಷ್ಟೊಂದು ದೀರ್ಘಕಾಲ ಯಾವ ಸ್ವಾತಂತ್ರ್ಯ ಹೋರಾಟಗಾರನು ಜೈಲು ಶಿಕ್ಷೆಯನ್ನ ಅನುಭವಿಸಿಲ್ಲ. ಅವರಿಗೆ ನ್ಯಾಯಾಲಯ ಜೀವಾವಧಿ ಶಿಕ್ಷೆಯನ್ನ ಕೂಡ ವಿಧಿಸಿತ್ತು. ಇಂಥ ಶಿಕ್ಷೆಯು ಯಾವ ಸ್ವಾತಂತ್ರ್ಯ ಹೋರಾಟಗಾರನಿಗೂ ಸಿಕ್ಕಿಲ್ಲ. ಐಷಾರಾಮಿ ಜೈಲಿನಲ್ಲಿ 6 ತಿಂಗಳು ಕಳೆದವರನ್ನ ಕೂಡ ತ್ಯಾಗಿಗಳೆಂದೇ ಕರೆಯಲಾಗ್ತದೆ. ನಿಜವಾದ ತ್ಯಾಗಿಯಾದ ಸಾವರ್ಕರ್ ಅವರನ್ನ ಏನು ಮಾಡಿದ್ದಾನೆ ಎಂದು ಪ್ರಶ್ನಿಸ್ತಾರೆ. ಇದು ನಿಜಕ್ಕೂ ವಿಪರ್ಯಾಸ. ಹಿಂದುತ್ವ ಮತ್ತು ಭಾರತೀಯ ಸ್ವಾತಂತ್ರ್ಯಕ್ಕಾಗಿ ವರ್ಷಗಳ ಕಾಲ ಹೋರಾಡಿದ ಸಾವರ್ಕರ್ ಅವರ ಹೆಸರನ್ನ ಈ ಸಭಾಭವನಕ್ಕೆ ಇಟ್ಟಿರುವುದು ಅರ್ಥಪೂರ್ಣ ಎಂದು ಹೇಳಿದ್ರು. ವಿವೇಕಾನಂದ ವಿದ್ಯಾಸಂಸ್ಥೆಗಳು ದೇಶಕ್ಕಾಗಿ ಬದುಕುವ ವಿಷನ್ ಮತ್ತು ಮಿಷನ್ ಇಟ್ಟುಕೊಂಡು ಕೆಲಸ ಮಾಡ್ತಿವೆ. ಆಧುನಿಕ ಶಿಕ್ಷಣದೊಂದಿಗೆ ಈ ಮೌಲ್ಯಗಳನ್ನ ವಿದ್ಯಾರ್ಥಿಗಳಲ್ಲಿ ತುಂಬುವ ಕೆಲಸ ಮಾಡ್ತಿವೆ ಎಂದು ಹೇಳಿದ್ರು. ಸಾಮಾನ್ಯರ ಜಮೀನನ್ನ ವಕ್ಫ್ಗಾಗಿ ಬರೆದುಕೊಡುವ ಪ್ರಕ್ರಿಯೆ ನಡೀತಾ ಇದೆ. ಶಾಲೆ, ಮಂದಿರ, ವಿಧಾನಸೌಧ, ಸಂಸತ್ತಿನ ಭೂಮಿಯು ನಾಳೆ ವಕ್ಫ್ಗೆ ಹೋಗಬಹುದು. ಇವತ್ತು ರಾಜಕಾರಣಿಗಳಿಂದ ದೇಶ ಉದ್ಧಾರ ನಿರೀಕ್ಷಿಸಲು ಸಾಧ್ಯ ಇಲ್ಲ. ಹಿಂದೂಗಳು ಉಳಿಯಬೇಕಾದ್ರೆ ಭಾರತ ಉಳಿಬೇಕು. ಕ್ರೈಸ್ತ, ಮುಸ್ಲಿಂ ಮತಾಂತರರಿಗೆ ಅವರದ್ದೇ ಆದ ಹತ್ತಾರು ದೇಶಗಳಿವೆ. ಆದ್ರೆ ಹಿಂದೂಗಳಿಗೆಂದು ಇಡೀ ಜಗತ್ತಿನಲ್ಲಿರುವುದು ಭಾರತ ಮಾತ್ರ. ಹಿಂದೂಗಳು ಇದನ್ನ ಅರ್ಥ ಮಾಡಿಕೊಳ್ಬೇಕು ಎಂದು ಎಚ್ಚರಿಸಿದ್ರು. ತೂಗು ಸೇತುವೆಗಳ ಸರದಾರ ಎಂದೇ ಖ್ಯಾತರಾದ ಪದ್ಮಶ್ರೀ ಪುರಸ್ಕೃತ ಗಿರೀಶ್ ಭಾರದ್ವಾಜ್ ಕಾರ್ಯಕ್ರಮವನ್ನ ಉದ್ಘಾಟಿಸಿದ್ರು. ಸಭಾ ಕಾರ್ಯಕ್ರಮಕ್ಕೆ ಮೊದಲು ಕಾಲೇಜಿನ ವಿದ್ಯಾರ್ಥಿಗಳಿಂದ ವಿನಾಯಕ ದಾಮೋದರ ಸಾವರ್ಕರ್ ಅವರ ಜೀವನ ಚರಿತ್ರೆ ಸಾರುವ ರೂಪಕ ಪ್ರಸ್ತುತಗೊಂಡಿತು. ವೇದಿಕೆಯಲ್ಲಿ ಸ್ವಿಸ್ ಸಿಂಗಾಪುರ ಓವರ್ಸೀಸ್ ಎಂಟರ್ಪ್ರೈಸಸ್ ಸಂಸ್ಥೆಯ ಮಾಜಿ ಅಧ್ಯಕ್ಷ ಚಂದ್ರಕಾಂತ್ ರಾವ್, ಪುತ್ತೂರು ವಿವೇಕಾನಂದ ವಿದ್ಯಾವರ್ಧಕ ಸಂಘದ ಕಾರ್ಯದರ್ಶಿ ಡಾಕ್ಟರ್ ಕೆ ಕೃಷ್ಣ ಭಟ್, ವಿವೇಕಾನಂದ ಇಂಜಿನಿಯರಿಂಗ್ ಕಾಲೇಜಿನ ಆಡಳಿತ ಮಂಡಳಿ ಸಂಚಾಲಕರಾದ ಸುಬ್ರಹ್ಮಣ್ಯ ಭಟ್ ಎಸ್, ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಮಹೇಶ್ ಪ್ರಸನ್ನ, ಕಾಲೇಜಿನ ಆಡಳಿತ ಮಂಡಳಿ ಕೋಶಾಧಿಕಾರಿ ಮುರಳೀಧರ್ ಭಟ್ ಉಪಸ್ಥಿತರಿದ್ದರು.
ಭಾರತದ ಸ್ವಾತಂತ್ರ್ಯಕ್ಕೆ ಹೋರಾಡಬೇಕು.
ಆದರೆ ಅದು ಹೇಗೆ?
ವಕ್ಫಿನ ಹೆಸರಿನಲ್ಲಿ ಏನು ಹುಚ್ಚು, ಏನು ಬೇಕಾದ್ರೂ ಮಾಡ್ಲಿಕ್ಕೆ ಆಗ್ತದೆ. ಅವನು ಡೀಮ್ಡ್ ಟು ಬಿ ಬಿಲೀವ್ ಅಂತ. ನನಗೆ ಅಲ್ಲಿ ಒಂದು ಮಸೀದಿ ಇತ್ತು ಅಂತ ರಾತ್ರಿ ಕನಸು ಕಟ್ಟಿದೆ ಅಂತ ಹೇಳಿದ್ರೆ ಹೋಯ್ತು ಆ ಜಾಗ.
ಅಥವಾ ಅಲ್ಲಿ ಒಂದು ಮದರಸ ಇತ್ತು ಇತ್ತು ಅಂತ ಹೇಳಿದ್ರೆ ಸಾಕಲ್ವ? ನೀವು ಪ್ರೂವ್ ಮಾಡಬೇಕಾದ ಅವನ ಕೆಲಸ ಅಲ್ಲ. ವಿಚಿತ್ರ ಸಂವಿಧಾನದಲ್ಲೇ ವ್ಯತ್ಯಾಸ ಮಾಡಿದ್ದಾರೆ. ಪ್ರೂವ್ ಮಾಡೋದು ಯಾರು ಅಂತ ಕೇಳಿದ್ರೆ ನಾವು ಪ್ರೂವ್ ಮಾಡಬೇಕಿಲ್ಲ ಮಾರಾಯ, ನಾನು ಇಲ್ಲಿದ್ದೆ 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 ಅಂತ. ಅಂಥ ಪ್ರಸಂಗ ಬರ್ತಾ ಇದೆ. ಒಂದ್ಸಲ ವಕ್ಫಿಗೆ ಭೂಮಿ ಹೋದರೆ ನಿಮಗೆ ವಾಪಸ್ ಸಿಗೋದಿಲ್ಲ ಅಂಥ ಪರಿಸ್ಥಿತಿ. ಅಲ್ಪಸಂಖ್ಯಾತ ಶಾಲೆಗಳು ಅಂತ ಹೇಳೋದಕ್ಕೆ ಕಾನೂನಿತ್ತು. ಅಲ್ಪಸಂಖ್ಯಾತ ಶಾಲೆಗಳಂದ್ರೆ ಏನು? ಅಲ್ಪಸಂಖ್ಯಾತ ವಿದ್ಯಾರ್ಥಿಗಳು ಇರಬೇಕು ಅದರಲ್ಲಿ, ಮ್ಯಾನೇಜ್ಮೆಂಟ್ ಅಲ್ಲ. ವಿದ್ಯಾರ್ಥಿಗಳು 75% ಇರಬೇಕು ಅಂತ ಮೊದಲಿತ್ತು. ಅದನ್ನು ಕಾಂಗ್ರೆಸ್ 50% ಅಂತ ಮಾಡಿತ್ತು. ಮೊನ್ನೆ ಹೇಳಿದ್ದು ಯಾರೂ ಇಲ್ಲದಿದ್ದರೂ ತೊಂದರೆ ಇಲ್ಲ ಅಂತ. ಯಾರಿಗೆ ಶಾಲೆ? ಹಣ ಎಲ್ಲವನ್ನು ನಾವು ಕೊಡ್ತೇವೆ, ನಾವು ತೆರಿಗೆ ಕಟ್ಟುವರು ನೆನಪಿಟ್ಕೊಳ್ಳಿ. ಹಿಂದೂಗಳಲ್ಲಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ತೆರಿಗೆ ಕಟ್ಟುವರು. ನಮ್ಮ ತೆರಿಗೆ ಅಂಥ ಶಾಲೆಗಳಿಗೆ ಹೋಗ್ತಾ ಇದೆ. ಎಲ್ಲ ವ್ಯವಸ್ಥೆ ಅವರಿಗೆ. ಅವರಿಗೆ ಕಾರು ಕಲಿಬೇಕಾದ್ರೆ ಅದಕ್ಕೆ ವ್ಯವಸ್ಥೆ, ಮನೆ ಕಟ್ಟಬೇಕಾದ್ರೆ ಅದಕ್ಕೆ ಸಾಲ, ಈ ಎಲ್ಲ ರೀತಿ. ಎಂಥದ್ದು ಮಾತಾಡ್ತೀನಿ ಮರ್ತೋಯ್ತು ನನಗೆ. ಮದುವೆ ಆಗಬೇಕಾದ್ರೆ ಎಂಥದ್ದು ಒಂದಿತ್ತಲ್ಲ, ಶಾದಿ ಭಾಗ್ಯ, ಶಾದಿ ಭಾಗ್ಯ ಎಲ್ಲ ಹೇಳ್ಬೇಕಾದ್ರೆ ಗೊತ್ತಿಲ್ಲ ನನಗೆ. ಮಂಚ ಕೂಡ ಸಿದ್ದರಾಮಯ್ಯ ಕಳಿಸಿ. ಎಂಥ ಅವಸ್ಥೆ, ಇಂಥ ಪರಿಸ್ಥಿತಿ ನಮ್ಮದು. ಒಂದು ಸ್ವಲ್ಪ ನೋಡಿ ನೀವು ಬದುಕುತ್ತೇವ ನಾವು ಅಂತ. ಅದಕ್ಕೋಸ್ಕರ ನಾನು ಹೇಳಿದ್ದು ನಾವೆಲ್ಲರೂ ದೇಶಭಕ್ತರಾಗಬೇಕು. ನಮಗೋಸ್ಕರ ನಮ್ಮ ಮುಂದಿನ ಪೀಳಿಗೆಗೆ ಅವ್ರು ಹೇಳಿದ್ರು ನಾನು ಇರ್ತೇನೆ ಇಲ್ಲ ಅಂತ ಗೊತ್ತಿಲ್ಲ, ನಾನು ತೀರುದಿಲ್ಲ ಅದು ಬೇರೆ. ಆದರೂ ನಾನು ಹೇಳಿದ್ದು ನೀವು ಬದುಕ್ತೀರಾ, ನಿಮ್ಮ ಭವಿಷ್ಯ ಹೇಗಿರಬೇಕು. ನಾನು ನನ್ನ ಧರ್ಮದಲ್ಲಿ ಹುಟ್ಟಿದ್ದೇನೆ, ನನ್ನ ಧರ್ಮದಲ್ಲೇ ಸಾಯೋದು ನಾನು. ನಮ್ಮ ಮುಂದಿನ ಪೀಳಿಗೆ ಕೂಡ ಹಿಂದೂಗಳಾಗಿ ಹುಟ್ಟಿದ್ರು. ಯಾಕೆ ಅಂತ ಕೇಳಿದರೆ ಹಿಂದೂ ಮಾತ್ರ ಜಗತ್ತನ್ನು ಒಳ್ಳೇದು ಮಾಡುವುದು, ಅದು ನಿಮ್ಮ ಮನಸ್ಸಲ್ಲಿ ಇರಲಿ. ಹಿಂದೂ ಅಂತ ಹೇಳಿದ್ರೆ ಯಾರೂ ನಾಚಿಕೆ ಪಡಬೇಕಾದಂಥ ಅವಶ್ಯಕತೆ ಇಲ್ಲ. ನಾನೊಬ್ಬ ಹಿಂದೂ ಅಂತ ಎದೆ ಎತ್ತಿ ತಲೆ ಎತ್ತಿ ಹೇಳಬೇಕಾದಂಥ ಕಾಲಘಟ್ಟ ಇದು. ಯಾಕೆಂದರೆ ಜಗತ್ತಿನಲ್ಲಿ ನಾವು ಮಾತ್ರ ಸರ್ವೇ ಜನ ಸುಖಿನೋ ಭವಂತು, ಲೋಕ ಸಮಸ್ತ ಸುಖಿನೋ ಭವಂತು ಹೇಳುದು. ಲೋಕ ಸಮಸ್ತ ಸುಖಿನೋ ಭವಂತು ಅಂದ್ರೆ ಏನು ಗೊತ್ತಾ? 750 ಕೋಟಿಗಿಂತ ಹೆಚ್ಚು ಜನ ಜಗತ್ತಿನಲ್ಲಿದ್ದಾರೆ. ಅವರ ಎಲ್ಲರ ಸುಖವನ್ನು ನೋಡುವಂಥ, ಅವರಿಗೆ ಎಲ್ಲದೂ ಒಳ್ಳೆಯದು ಮಾಡುವಂಥ ಕನಸು ಭಾರತಕ್ಕೆ ಮಾತ್ರ ಇರುವುದು. ವಿವೇಕಾನಂದರು ಅದನ್ನೇ ಹೇಳಿದ್ದು. ಇಂಗ್ಲೆಂಡ್ನಲ್ಲಿ ಅಮೆರಿಕದಲ್ಲಿ ಹೋಗಿ ಮಾತಾಡಿದಾಗ 1893 ಸೆಪ್ಟೆಂಬರ್ 11ನೇ ತಾರೀಕು. ಯಾಕೆ ಅಂತ ಕೇಳಿದ್ರೆ, dear sisters and brothers of America, ಅಮೇರಿಕದ ಅಕ್ಕ ತಂಗಿಯರ ಅಣ್ಣ ತಮ್ಮಂದಿರ, ಅಮೇರಿಕದವರ ಅಕ್ಕ ತಂಗಿಯರ ಅಣ್ಣ ತಮ್ಮಂದಿರ ಆಗೋದಾಗ 750 ಕೋಟಿ ಜನ ನಮ್ಮವರು ಅಂತ ತಿಳ್ಕೊಂಡಂಥ ಹಿಂದೂಗಳು ನಾವು. ಮುಸಲ್ಮಾನರ ಹತ್ರ ಕೇಳಿ ಮುಸಲ್ಮಾನರು ಹೇಳ್ತಾರೆ ಅಲ್ಲನನ್ನು ಪೂಜೆ ಮಾಡುವವರಿಗೆ ಮಾತ್ರ ಒಳ್ಳೆಯದಾಗಲಿ, ಕ್ರಿಶ್ಚಿಯನ್ ಕೇಳಿದರೆ ಯೇಸುವನ್ನು ಪೂಜೆ ಮಾಡುವವರಿಗೆ ಮಾತ್ರ ಒಳ್ಳೆಯದಾಗಲಿ ಅಂತ ಹೇಳಿದರೆ ನಾವು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳುವಂತ. ಅದಕ್ಕೋಸ್ಕರ ಇವತ್ತು ನಡೀತಾ ಇರ್ತಾರೆ ಯುದ್ಧಗಳು, ಗಲಾಟೆಗಳು, ಗೊಂದಲಗಳು, ದೊಂಬಿಗಳು, ಅದೆಲ್ಲ ನಿವಾರಿಸಬೇಕು ಅಂತಾದರೆ ನಾವೆಲ್ಲರೂ ಕೂಡ ಸರಿಯಾದ ನೈಜ ಹಿಂದೂಗಳಾಗುವಂಥ ಅವಶ್ಯಕತೆ ಇದೆ. ಅದನ್ನೇ ಸಾವರ್ಕರ್ ಇಲ್ಲಿ ಮೊದಲು ಹೇಳಿರುವಂಥದ್ದು. ಅದಕ್ಕೋಸ್ಕರ ನಾವೆಲ್ಲರೂ ಹಿಂದೂಗಳಾಗ್ತೇವ. ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಜೀವನ ಮೌಲ್ಯಗಳು ಆ ಹಿಂದುತ್ವವನ್ನು ಬೆಳಗಿಸುವಂಥ ದೃಷ್ಟಿಯಲ್ಲಿ ಆಗುತ್ತಾ. ಅದಕ್ಕೋಸ್ಕರ ಮತ್ತೆ ಮತ್ತೆ ಯಾವಾಗಲೂ ನೆನಪು ಮಾಡ್ತಾ ಇರಿ.